ನಿಮ್ಮೊಳಗೆ ಒಬ್ಬ ಡ್ಯಾನ್ಸರ್ ಇದ್ದ, ನಿಮ್ಮೊಳಗೆ ಒಬ್ಬ ಸಂಗೀತ ನಿರ್ದೇಶಕ ಇದ್ದ, ನಿಮ್ಮೊಳಗೆ ಒಬ್ಬ ಹಾಡುಗಾರ ಇದ್ದ, ಎಲ್ಲವೂ ಕೂಡ ಇದ್ದ. ಅದರ ನಡುವೆ ಮತ್ತೊಬ್ಬ ಆ ನಟನೆ ಅಂತ ಬಂದಾಗ ಆ ನಟನೆ ಅನ್ನೋದನ್ನು ಹೇಗೆ ಮೈಗೂಡಿಸ್ಕೊಂಡ್ರಿ? ಈಗ ನಿಮ್ಗೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಪ್ರಯತ್ನಗಳು ಇತ್ತು ಅಂತ ಹೇಳಿ, ಆ ಮೊದಲ ದಿನಗಳ ಬಗ್ಗೆ ನೆನಪು ಮಾಡ್ಕೋಬಹುದಾ ಅಂತ ಹೇಳಿ. ಸೂತ್ರಧಾರಿ ನಿಮಗೆ ನೀವು ಹೀರೋ ಆಗಬೇಕು ಅಂತ ಬಂದಾಗ ಆ ಸಂದರ್ಭದಲ್ಲಿ ನಿಮ್ಮ ತಯಾರಿ, ಆ ಸಂದರ್ಭನ ಈ ಕ್ಷಣದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ.
ಆ್ಯಕ್ಚುಲಿ ಸೂತ್ರಧಾರಿನ ಸಿನಿಮಾ ನನಗೆ ಆಫರ್ ಬಂದಾಗ ನಾನು ಅವಾಗ ಎಲ್ಲರ ಕಾಲೆಳೆಯುತ್ತೆ ಕಾಲ ಅಂತ ಒಂದು ಇನ್ನೊಂದು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಆ ಸಿನಿಮಾ ಶೂಟಿಂಗ್ ಮುಗಿಯೋ ಹಂತದಲ್ಲಿತ್ತು. ಸೊ ಆ ಸಿನಿಮಾಗೋಸ್ಕರ ನಾನು 89 kg ನಾನು ವೆಯ್ಟ್ ಪುಟ್ ಆನ್ ಆಗಿದ್ದೆ. ನನ್ನ ಐಡಿಯಲ್ ವೆಯ್ಟ್ ಬಂದುಬಿಟ್ಟು 74 kgs. So ನಾನು 89 ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಾನು 10 + 5 15 kg over weight ಆಗಿದೆ ನಾನು.
ಬಿರಿಯಾನಿ ತಿಂದು.
ತುಂಬ ಬಿರಿಯಾನಿ ತಿಂದು ತಿಂದ ಸೊ ದಪ್ಪ ಆಗಿದೆ.
<laughs>
ಸೊ ಇವ್ರು ಸಡನ್ನಾಗಿ ಪೊಲೀಸ್ ಕ್ಯಾರೆಕ್ಟರ್ ಅಂತಂದಾಗ ನನಗೆ ಫಸ್ಟ್ ಕಾನ್ಫಿಡೆನ್ಸ್ ಇರಲಿಲ್ಲ. ಸರ್, ನಾನು ಇವಾಗ ಈಗಿರೋ ಶೇಪ್ನ ಪೊಲೀಸ್ ಗೀಲೀಸ್ ಎಲ್ಲ ಸೀನೇ ಇಲ್ಲ ನನಗೆ. ನಿಮಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇದೆಯಾ ನನ್ನ ಪೊಲೀಸ್ ಕ್ಯಾರೆಕ್ಟರ್ಗೆ ತೊಗೊಳ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು ಅಂತೆಲ್ಲ ಕೇಳಿ. ಆಮೇಲೆ ಅವರು Navarasan ಅವರು, ಇಲ್ಲ ನಿಮ್ಮ ಪೊಟೆನ್ಷಿಯಲ್ ಇದೆ, ನಾವು ನಿಮ್ಮ ಸಾಂಗ್ಸ್ಗಳೆಲ್ಲ ನೋಡಿದ್ದೀವಿ, ನಿಮ್ಗೆ ಅದೊಂದು ಸೀರಿಯಸ್ ಫೇಸ್ ಇದೆ ನಿಮಗೆ ಅಂತೆಲ್ಲ ಅಂದಾಗ, ಸರಿ ಓಕೆ ನಂಗೆ ಟೈಮ್ ಕೊಡಿ ಸರ್ ಅಂತಂತ ಹೇಳಿ ಮನೆಗೆ ಹೋಗಿ ಮತ್ತೆ ಯೋಚನೆ ಮಾಡಿದೆ. ಸೊ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ನನಗೂ ವೆಯ್ಟ್ ಲಾಸ್ ಮಾಡಬೇಕೀಗ, ನಾನು ಫಿಟ್ ಆಗಬೇಕು.
ಹೌದು.
It's not easy to go to gym. ಜಿಮ್ಗೆ ಹೋಗಿ ಕರಗ್ಸೋದು ಕಷ್ಟ, ತುಂಬ ಕಷ್ಟ ಆ್ಯಕ್ಚುಲಿ. ಅಂದರೆ ಆ ಮೋಟಿವೇಶನ್ ಬೇಕು ನಿಮಗೆ.
ಹೌದು.
So I was like, this is my motivation.
ಹ್ಮ್.
ಹ್ಞೂ ಅಂದ್ಬಿಟ್ಟೆ ನಾನು.
ಹ್ಮ್.
ಸರಿ ಹೋಗಿ ಹೇಳ್ದೆ, ಸರ್ ನಂಗೊಂದು 45 ಡೇಸ್ ಟೈಮ್ ಕೊಡಿ ಅಂತ ಹೇಳಿ ಡಯಟ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಡಯಟ್ ಸ್ಟಾರ್ಟ್ ಮಾಡಿ ಸೊ ನಾನು 89 kgಯಿಂದ 80 kgಗೆ ಬಂದೆ.
ಹ್ಮ್.
So 9 kgs I lost. And ಸಖತ್ ಡಯಟು.
ಹೇಗಿತ್ತು ಡಯಟ್ ಅವಾಗ? ಬಿರಿಯಾನಿ ತಿಂದ್ಬಿಟ್ಟಿದ್ದೀರಿ, ಅದನ್ನ ಬಿಟ್ಟು ಅದು.
<laughs> ಇಲ್ಲ ಇಲ್ಲ, ಅದು ಗುರಿ ಒಂದು ಸೆಟ್ ಆಗಿಬಿಡುತ್ತಲ್ವಾ.
ಹ್ಮ್.
ಒಂದು ನಮಗೆ ಗುರಿ ಇಲ್ಲ ಅಂತಂದರೆ ನಮ್ಗೆ ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಾಗಲ್ಲ. We have one ಜೀವನದಲ್ಲಿ ಯಾವತ್ತೂ ಒಂದು ಗುರಿ ಇರಬೇಕು.
hmm hmm. ಹೌದು.
ಸೊ ಅದಕ್ಕೆ ಇದೊಂದು ಗುರಿ ಇತ್ತು ನನಗೆ, ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕಂದ್ರೆ ಫಿಟ್ಟಾಗಿ ಕಾಣಬೇಕು.
ಹ್ಮ್.
ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಒಬ್ಬ ಆ್ಯಕ್ಟ್ರಾಗಿ, ಐ ಮೀನ್ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ ತೋರ್ಸೋಕೆ ನನಗೊಂದು ಇದೊಂದು ಆಪರ್ಚುನಿಟಿ.
ಹ್ಮ್.
ಸಿ, ಎಲ್ಲರ ಕಾಲೆಳೆತ ಕಾಲದಲ್ಲಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ, 1980, 1980ನೇ ಇಸ್ವಿಲಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಯಾವ ಥರ ಇರ್ತಾನೆ ಆ ಥರ ಕಾಣಿಸ್ಕೊಂಡಿದ್ದೀನಿ.
ಹ್ಮ್.
ಶೇವ್ ಮಾಡ್ಕೊಂಡಿದ್ದೀನಿ, ಬರೀ ಮೀಸೆ ಇಷ್ಟು ದಪ್ಪ ಬಿಟ್ಕೊಂಡಿದ್ದೀನಿ, ತಲೆ ಕ್ರಾಫ್ ಬಾಚ್ಕೊಂಡಿದ್ದೀನಿ, ಆಯಿತಾ.
ಹ್ಮ್. ಹ್ಮ್.
ಸೊ ಇವಾಗ ಪೊಲೀಸ್ ಕ್ಯಾರೆಕ್ಟರು, ಸೊ ಎರಡು ಡಿಫ್ರೆಂಟ್ ಶೇಡ್ ಆಗುತ್ತೆ.
ಹ್ಮ್.
ಸೊ ನಾನು ನಿಜವಾಗ್ಲೂ ನಾನು ಆ್ಯಕ್ಟಿಂಗ್ ಮಾಡಬಲ್ಲ ಅಂತ ನಾನು ಜನಗಳ ಮುಂದೆ ನಾನು ಕ್ವಶನ್ ಇಟ್ಟಾಗ ಇವೆರಡು ಸಿನಿಮಾ ಇಡ್ಬೋದು ನೋಡಿ, ಒಂದು ಇದು ಮಾಡಿದ್ದೀನಿ, ಒಂದು ಇದು ಮಾಡಿದ್ದೀನಿ.
ಹ್ಮ್.
ಸೊ ನನಗೆ ಆ್ಯಕ್ಟಿಂಗ್ ಬರುತ್ತಾ ಇಲ್ವ ಅಂತ ನೀವು ಹೇಳಿ ಅಂತ ಕೇಳ್ಬೋದು ಜನದ ಹತ್ರ ಅಂತ ಅಂದ್ಬಿಟ್ಟು police okay let me do this ಅಂತ ಮಾಡಿದ್ದು.
ಹ್ಮ್. ಹ್ಮ್.
ಸೊ ಮೇ 9ನೇ ತಾರೀಕು ನನ್ನ ರಿಸಲ್ಟ್ಸ್.